ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ನಿಮ್ಮಲ್ಲಿ ತುಂಬ ಜನ ತೊಗಲುಗೊಂಬೆ ಆಟ ನೋಡಿರ್ಬೋದು. ಹಿಂದೆ ಒಬ್ಬ ಕುಣಿಸ್ತಾ ಇರ್ತಾನೆ, ಮುಂದೆ ಸ್ಟೇಜ್ ಮೇಲೆ ಗೊಂಬೆಗಳೆಲ್ಲ ಡ್ಯಾನ್ಸ್ ಮಾಡ್ತಿರ್ತವೆ. ನಮ್ಮ ಕರ್ನಾಟಕದಲ್ಲಿ ಇದು ತುಂಬ ಫೇಮಸ್ ಆರ್ಟ್. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಹುಟ್ಟಿದ್ದು ಅಂತಲೂ ಹೇಳ್ತಾರೆ. ಆದರೆ ಇದೇ ಆಟ ಈಗ ನಮ್ಮ ಪಕ್ಕದ Pakistan ದಲ್ಲೂ ಆಗ್ತಾ ಇದೆ. ಎಲೆಕ್ಷನ್ ಅನ್ನೋ ತೊಗಲುಗೊಂಬೆ ಆಟ ಅಲ್ಲಿ ನಡೀತಾ ಇದೆ. ಸೇನೆ ಕುಣಿಸ್ತಾ ಇದೆ, ರಾಜಕೀಯ ಪಕ್ಷಗಳು ತಕತೈ ಅಂತ ಕುಣಿತಾ ಇದ್ದಾವೆ. ಫೆಬ್ರವರಿ 8ಕ್ಕೆ ಆಟ ಅಂದರೆ ಆಟದ ಫೈನಲ್ ಚುನಾವಣೆ ನಡೆಯಲಿದ್ದು, ಅವತ್ತೇ ರಿಸಲ್ಟ್ ಕೂಡ. ಹಾಗಿದ್ರೆ ಈ ಸಲ ಪಾಕ್ನಲ್ಲಿ ಚುನಾವಣಾ ಕಾವು ಹೇಗಿದೆ? ಅಲ್ಲಿನ ಸೇನೆಗೆ ಲವ್ ಆಗಿರೋದು ಈ ಸಲ ಯಾರ ಮೇಲೆ? ಅಷ್ಟಕ್ಕೂ ಈಗ ಪಾಕ್ ಸೇನೆಯ ತಾಳಕ್ಕೆ ಕುಣಿತಿರೋ ಗೊಂಬೆಗಳಾದರೂ ಯಾರು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಾಗೆ Pakistan ದ ಚುನಾವಣೆ ಭಾರತದ ಮೇಲೆ ಹಾಗೂ Pakistan ದ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ಕೂಡ ಅರ್ಥ ಮಾಡ್ಕೊಳ್ಳೋಣ. ಪಕ್ಕದ ಮನೆಗೆ ಯಾರಾದರೂ ರೆಂಟಿಗೆ ಬಂದ್ರೇ, ಯಾರಾದರೂ ಅಥವಾ ಪಕ್ಕದ ಮನೆಗೆ ಯಾರಾದರೂ ಹೊಸದಾಗಿ ಮನೆ ಕಟ್ಟಿದ್ರೇ ಯಾರು ನಮ್ಮ ಪಕ್ಕಕ್ಕೆ ಬಂದ್ರಲ್ಲ ಅಂತ ಇಣಿಕೆ ನೋಡುವಂಥ ಸ್ವಭಾವ ಮನುಷ್ಯರದು. ಇನ್ನು ನಮ್ಮ ಪಕ್ಕದ ದೇಶದಲ್ಲಿ ಯಾವ ಸರ್ಕಾರ ಬರುತ್ತೆ, ಯಾವ ಥರದ ಮನುಷ್ಯರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್ ತಾನೇ. ಅದರಲ್ಲೂ ಕೂಡ Pakistan. ಬನ್ನಿ ನೋಡ್ತಾ ಹೋಗೋಣ. ಫೆಬ್ರವರಿ 8ಕ್ಕೆ Pakistan ದಲ್ಲಿ ಚುನಾವಣೆ ನಡೆಯುತ್ತೆ. 336 ಸೀಟುಗಳಿರೋ ಪಾಕ್ ಅಸೆಂಬ್ಲಿಗೆ 4 ರಾಜ್ಯಗಳ ಜನ Vote ಮಾಡ್ತಿದ್ದಾರೆ. ಸಿಂಧ್, ಬಲೂಚಿಸ್ತಾನ್, ಪಂಜಾಬ್ ಹಾಗೂ ಖೈಬರ್ ಪಖ್ತೂನ್ಖ್ವಾ. ಭಾರತದಿಂದ ಕಿತ್ತುಕೊಂಡಿರೋ ಪಾಕ್ ಆಕ್ರಮಿತ ಕಾಶ್ಮೀರದ ಜನರಿಗೆ ಆ ಸೌಭಾಗ್ಯ ದೌರ್ಭಾಗ್ಯ ಯಾವುದೂ ಇಲ್ಲ. ಅವರು ಈ ನಾಟಕದಲ್ಲಿ ಭಾಗಿದಾರರಾಗ್ತಾ ಇಲ್ಲ, ಅವರಿಗೆ ಅವಕಾಶನೇ ಇಲ್ಲ. ಈ ಬಾರಿಯ ಪಾಕ್ ಚುನಾವಣೆಯಲ್ಲಿ ಹಲ್ಲಿಲ್ಲದ ಹಳೆ ಹುಲಿಗಳು, ಸ್ವಘೋಷಿತ ಹೊಸ ಹುಲಿಗಳು ಎಲ್ಲರೂ ಇದ್ದಾರೆ. ಅವ್ರ ಪೈಕಿ ಮೊದಲ ಸಾಲಲ್ಲಿರೋದು Pakistan Peoples Party. Pakistan Peoples Party PPP ಕಳೆದ ಎಲೆಕ್ಷನ್ನಲ್ಲಿ ಇವರು 43 ಸೀಟ್ ಗೆದ್ದಿದ್ರು. Pakistan ದಲ್ಲಿ ಸೆಂಟರ್ ಲೆಫ್ಟ್ ಪಾರ್ಟಿ ಅಂತ ಗುರುತಿಸ್ಕೊಳ್ಳುತ್ತೆ. ಅಂದರೆ ಅಷ್ಟೇನು ದೊಡ್ಡ ಮಟ್ಟದ ರಾಷ್ಟ್ರೀಯ ವಿಚಾರಗಳನ್ನು ಪ್ರಾಜೆಕ್ಟ್ ಎಲ್ಲ ಮಾಡಲ್ಲ. ಸಮಾನತೆ, ಜಾತ್ಯತೀತತೆ ಅದು ಇದು ಅಂತ ಹೇಳ್ತಾ ಇರ್ತಾರಷ್ಟೇ. Pakistan ದ ಮಾಜಿ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಇದನ್ನು ಸ್ಥಾಪನೆ ಮಾಡಿದ್ರು. ಇದಾದಮೇಲೆ ಅವರ ಮಗಳು ಬೆನಜೀರ್ ಭುಟ್ಟೋ ಇದನ್ನು ಮುನ್ನಡೆಸಿದ್ರು. 2 ಸಲ ಪ್ರಧಾನಿ ಕೂಡ ಆಗಿದ್ರು. ಈಗ ಬೆನಜೀರ್ ಭುಟ್ಟೋ ಮಗ Bilawal Bhutto Zardari PPP leadership ತಗೊಂಡಿದ್ದಾರೆ. ಬಿಲಾವಲ್ ಜೊತೆಗೆ ಅವರ ತಂದೆ ಆಸಿಫ್ ಅಲಿ ಜರ್ದಾರಿ ಕೂಡ ಸೇರ್ಕೊಂಡಿದ್ದಾರೆ. ಸದ್ಯ ಈ ಪಕ್ಷದ ಪ್ರಧಾನಿ ಅಭ್ಯರ್ಥಿಯಾಗಿದೆ Bilawal Bhutto Zardari ಇದ್ದಾರೆ. 35 ವರ್ಷದ ಬಿಲಾವಲ್ ಕಳೆದ ವರ್ಷ ಪಾಕ್ ವಿದೇಶಾಂಗ ಮಂತ್ರಿಯಾಗೂ ಕೆಲಸ ಮಾಡಿದರು. ಆದರೆ ವಿದೇಶಾಂಗ ಮಂತ್ರಿಯಾಗಿದ್ರೂ ಚಿಲ್ಲರೆ ಹೇಳಿಕೆಗಳಿಂದ ಭಾರತ ಸೇರಿದಂತೆ ಸಾಕಷ್ಟು ದೇಶಗಳಲ್ಲಿ ಟ್ರೋಲ್ ಆಗಿದ್ರು. ಅದರಲ್ಲೂ ಮೋದಿ ವಿರುದ್ಧ ಕೊಟ್ಟ ಹೇಳಿಕೆಗೆ ಇಲ್ಲಿ ಮತ್ತು ಅಲ್ಲೂ ಕೂಡ ಸಾಕಷ್ಟು ಚರ್ಚೆ ನಡೆದಿತ್ತು.
ಸೊ ಇಂತಹ ವಿವಾದ ಪುರುಷ ಈಗ Pakistan ದ ಪ್ರಧಾನಿ ಆಯ್ಕೆಯಲ್ಲಿ ಫಸ್ಟ್ ಬೆಂಚ್ನಲ್ಲೇ ಕೂತಿದ್ದಾರೆ. ಆದರೆ ಸೇನೆಗೆ ಇವ್ರ ಮೇಲೆ ಲವ್ ಇದ್ದಂಗೆ ಕಾಣಿಸ್ತಾ ಇಲ್ಲ. Pakistan Tehre e keInsaf, Pakistan ದ ಖ್ಯಾತ ಕ್ರಿಕೆಟಿಗ, ಅಲ್ಲಿ ಪ್ರಧಾನಿ ಕೂಡ ಆಗಿದ್ದ Imran Khan ಕಟ್ಟಿರೋ ಪಾರ್ಟಿ ಇದು. ಸೆಂಟರ್ ರೈಟ್ ಅಂದರೆ ಸ್ವಲ್ಪ ಬಲಪಂಥೀಯ ಐಡಿಯಾಲಜಿಯನ್ನು ಹೊಂದಿದೆ. ತಾಲಿಬಾನಿಗಳು ಸೇರಿ ಅನೇಕ ಉಗ್ರ ಸಂಘಟನೆಗಳೊಂದಿಗೆ ಒಳಬೆಂಬಲ ಈ ಪಕ್ಷಕ್ಕಿದೆ. ಹೀಗಾಗಿನೇ ಈ ಪಕ್ಷದ ನಾಯಕನನ್ನ Imran Khan ನನ್ನ ತಾಲಿಬಾನ್ ಖಾನ್ ಅಂತ ಕೂಡ Pakistan ದಲ್ಲಿ ಫೇಮಸ್ ಆಗಿ ಕರೆಯಲಾಗುತ್ತೆ. ಸೆಂಟರ್ ರೈಟ್ ಅಂತ ಹೇಳಿದ್ರಲ್ಲ, ಹೇಳ್ಕೊಳ್ಳೋದಷ್ಟೇ. ಆದರೆ Nawaz Sharif ರ ಮುಸ್ಲಿಂ ಲೀಗ್ಗಿಂತಲೂ ಫಂಡಮೆಂಟಲಿಸ್ಟ್ ಈ Imran Khan. ಆದರೆ ಈತ Imran Khan ಪಾಕ್ ರಾಜಕಾರಣದಲ್ಲಿ ಅತ್ಯಂತ ವಿವಾದಾಸ್ಪದ ಮತ್ತು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಇವತ್ತಿಗೂ ಕೂಡ ಫೇರ್ ಎಲೆಕ್ಷನ್ ನಡೀತು, ಸೇನೆ ಪ್ರಭಾವ ಇಲ್ಲ ಅಂದರೆ Pakistan ದಲ್ಲಿ ಲ್ಯಾಂಡ್ ಸ್ಲೈಡ್ ವಿನ್ ಇವ್ರದ್ದೇ ಆಗುತ್ತೆ ಅನ್ನೋ ವಾತಾವರಣ ಇತ್ತು. ಆದರೂ ಕೂಡ ಸದ್ಯಕ್ಕೆ ಇವರು ಹಿಂದೆ ಕಾಣಿಸ್ತಿರೋದು ಯಾಕೆ ಅಂದರೆ ಸೇನೆ ಇವ್ರನ್ನ ತಲೆ ಎತ್ತಕ್ಕೆ ಬಿಡದೆ ಗುದ್ದುತ್ತಾ ಇದೆ. ಅವ್ರ ಪಕ್ಷವನ್ನು ಕೂಡ ಸೇನೆ ಕ್ರಶ್ ಮಾಡಿಸ್ತಾ ಇದೆ. 25 ಥರದ ಕೇಸ್ ಹಾಕಿಸಿ. 66ನೇ ವಯಸ್ಸಲ್ಲಿ ಎಷ್ಟನೇ ಮದುವೆನೋ ಗೊತ್ತಿಲ್ಲ, ಅಷ್ಟನೇ ಮದುವೆ ಆಗಿದ್ದಾರೆ ಇವರು. ಬಹುಶಃ ಮೂರನೇದ ನಾಲ್ಕನೇದ ಮದುವೆ ಆಗಿದ್ದಾರೆ 66ನೇ ವಯಸ್ಸಲ್ಲಿ. ಜೊತೆಗೆ ಆಗಾಗ ಭಾರತದ ವಿರುದ್ಧ ಭಾಷಣಗಳನ್ನು ಮಾಡಿ ಹೆಸರನ್ನು ಮಾಡಿಕೊಂಡ್ರು. ಇವರು ಸೇನೆ ಕೃಪೆಯಿಂದ PM ಆಗಿದ್ರು. ಅದಾದಮೇಲೆ ಎಷ್ಟೊಂದು ಪಾಪ್ಯುಲಾರಿಟಿ ಇದೆ, ಇವರು ಸೇನೆ ಹೇಳ್ದಂಗೆ ನಾನು ಯಾಕೆ ಸರ್ಕಾರ ನಡೆಸಬೇಕು, PM ನಾನು, ಅದಾದಮೇಲೆ ಇವರೆಲ್ಲ ಬರೋದು ಅಂತ ಹೇಳಕ್ಕೆ ಹೋಗಿ ಸೇನೆ ಎದುರು ಹಾಕೊಂಡು, ಹೌದಾ ರಿಯಲ್ ಬಾಪ್ ನಾವೇ Pakistan ದ್ದು ಅಂತ ಸೇನೆಯವರು ಇವ್ರನ್ನ ತಲೆ ಮೇಲೆ ಕೊಟ್ಟು ಜೈಲಲ್ಲಿ ಕೂರಿಸಿದ್ದಾರೆ. ಈಗ 25 ಥರದ ಕೇಸ್ ಇವ್ರ ಮೇಲೆ, ಇವ್ರ ಪಾರ್ಟಿಯ ಸೀನಿಯರ್ ಲೀಡರ್ಗಳ ಮೇಲೆ, ಪಕ್ಷದ ಮೇಲೆ ಎಲ್ಲ ಥರದಲ್ಲೂ ಕೇಸ್ಗಳನ್ನು ಹಾಕಿ ಕ್ರಶ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ಸದ್ಯದಲ್ಲಿ Imran Khan ಗೆ ಸಿಕ್ಕಾಪಟ್ಟೆ ಗ್ರೌಂಡ್ ಲೆವೆಲ್ ಸಪೋರ್ಟ್ ಇದೆ. ಅತಿ ಹೆಚ್ಚು ಇಂಡಿಪೆಂಡೆಂಟ್ಗಳನ್ನು ನಿಲ್ಲಿಸೋ ಮೂಲಕ Imran Khan ಇಂಡಿಪೆಂಡೆಂಟ್ಗಳನ್ನು ಗೆಲ್ಲಿಸ್ಕೊಂಡು ನೋಡಿ ಪವರ್ ತೋರಿಸ್ತೀನಿ ಅಂತ ಹೊರಟಿದ್ದಾರೆ. ಆದರೆ ಇವರ ಪಕ್ಷದ ಬ್ಯಾಟ್ ಸಿಂಬಲನ್ನು ಕಿತ್ಕೊಂಡಿರೋ Pakistan ದ ಸೇನೆ ಮತ್ತು ಆ ಸಿಸ್ಟಮ್ ಏನಿದೆ Pakistan ದ್ದು ಸೇನೆಯ ಕಂಟ್ರೋಲ್ನ ಸಿಸ್ಟಮ್ ಇವ್ರನ್ನ ತಲೆ ಎತ್ತಕ್ಕೆ ಬಿಡೋದು ಡೌಟೆ. ಯಾಕಂದರೆ ಇಷ್ಟೆಲ್ಲ ಸೇನೆ ಟ್ರೈ ಮಾಡಿದ್ಮೇಲೆ Imran Khan ಕಡೆಯವರು ಇಂಡಿಪೆಂಡೆಂಟ್ ಎಲ್ಲ ಹಾಕಿದಾರಲ್ಲ, ಅವ್ರು ಗೆದ್ದು ಬಿಟ್ಟರೆ Pakistan ದಲ್ಲಿ ಪ್ರಜಾಪ್ರಭುತ್ವದ ಧ್ವನಿ ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. Imran Khan ಪ್ರಜಾಪ್ರಭುತ್ವವಾದಿ ಅಂತಲ್ಲ, ಪ್ರಜಾಪ್ರಭುತ್ವ ಜನರ ಒಪಿನಿಯನ್ ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. ಸೇನೆಯ ಪ್ರಭಾವ ಮೀರಿ Imran Khan ಗೆದ್ದುಬಿಟ್ರು ಅಂದರೆ ಡೆಮೋಕ್ರಸಿಗೆ ಬಲ ಬರುತ್ತೆ ಅಂತ ಅರ್ಥ. ಹಾಗಾಗಿ ಸೇನೆ ತನ್ನ ಕಂಟ್ರೋಲ್ ಬಿಟ್ಕೊಳ್ಳೋಕೆ ಯಾವ ಕಾರಣಕ್ಕೂ ಇಷ್ಟಪಡೋದೇ ಇಲ್ಲ. ಹೀಗಾಗಿ ಏನಾದರೂ ಮಾಡಿ Imran Khan ಮತ್ತು ಅವರ ಪ್ರಭಾವವನ್ನು ಮುರಿದು ಬಿಸಾಕೋದೇ ಸೇನೆಯ ಒನ್ ಲೈನ್ ಅಜೆಂಡಾ ಈಗ. ಹಾಗಾಗಿನೇ PPPಗೆ Nawaz Sharif, PMLN, Pakistan Muslim League Nawaz, ಆ ಪಾರ್ಟಿಯ Nawaz Sharif ಗೆ ಅವರು ಇನ್ನೇನು ಮುಗೀತು ಅಂತ ಅಂದ್ಕೊಂಡಿದ್ರು. ಆ ವಯೋವೃದ್ಧನನ್ನು ಕರ್ಕೊಂಬಂದು ಮತ್ತೆ ಈಗ ಚುನಾವಣೆ ನಿಲ್ಲಿಸಿ ನೆಕ್ಸ್ಟ್ PM ಆಗಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದೆ ಸೇನೆ. ಅಂದ ಹಾಗೆ ಒಂದು ಫ್ಯಾಕ್ಟ್ ಹೇಳಬೇಕು ಅಂದರೆ, ಕಳೆದ ಬಾರಿ ಕೂಡ Imran Khan ಗೆ ಪೂರ್ತಿ ಸೀಟ್ಗಳು ಬಂದಿರಲಿಲ್ಲ ಬಹುಮತಕ್ಕೆ, 116 ಸೀಟ್ ಗೆದ್ದಿದ್ರು. ಆಮೇಲೆ ಸಣ್ಣ ಪುಟ್ಟ ಪಕ್ಷಗಳನ್ನೆಲ್ಲ ಸೇನೆ ದಂಡ ಪ್ರಯೋಗ ಮಾಡಿ Imran Khan ಜೊತೆಗೆ ಇರ್ರಿ ಅಂತ ಹೇಳಿ ಸಪೋರ್ಟ್ ಮಾಡಿಸಿ ಅವ್ರನ್ನ PM ಆಗೋ ಥರ ಸೇನೆ ನೋಡ್ಕೊಂಡಿತ್ತು Pakistan ಸೇನೆ. ಈಗ ಅವರೇ Imran Khan ಗೆ ಉಲ್ಟಾ ಹೊಡೆದಿದ್ದಾರೆ. Pakistan ಮುಸ್ಲಿಂ ಲೀಗ್ ಸದ್ಯ Pakistan ದ ಮುಂದಿನ ಚುಕ್ಕಾಣಿ ಹಿಡಿಯುವ ಪಕ್ಷ ಅಂತ ಕನ್ಸಿಡರ್ ಮಾಡಲಾಗ್ತಾ ಇದೆ.
ಈಗ ಪಾಕ್ ಸೇನೆಗೆ ಮೊಹಬ್ಬತ್ ಶುರುವಾಗಿರೋದು ಕೂಡ ಇದೇ ಪಾರ್ಟಿ ಮೇಲೆ, Nawaz Sharif ಮೇಲೆ. 1962ರಲ್ಲಿ ಪಾಕ್ ಸೇನಾ ಸರ್ವಾಧಿಕಾರಿ ಅಯೂಬ್ ಖಾನ್ ಈ ಪಕ್ಷವನ್ನು ಕಟ್ಟಿದ್ರು. ಎಡವೂ ಅಲ್ಲದ ಬಲವೂ ಅಲ್ಲದ ಸೆಂಟರ್ ಪಕ್ಷ ಅಂತ ಗುರುತಿಸ್ಕೊಳ್ಳುತ್ತೆ. ಈ ಪಕ್ಷ 1992ರಲ್ಲಿ ಇಬ್ಬಾಗ ಆಯಿತು. Nawaz Sharif ಪಕ್ಷವನ್ನು ಇಬ್ಬಾಗ ಮಾಡಿ ಹೊಸ ಪಕ್ಷವನ್ನು ಕಟ್ಟಿದ್ರು. ಅಂದಿನಿಂದ ಈ ಪಕ್ಷಕ್ಕೆ ನವಾಜ್ ಶರೀಫ್ರ Pakistan ಮುಸ್ಲಿಂ ಲೀಗ್ ಅಂತ ಕರೆಯಲಾಗುತ್ತೆ. PMLN, N ಅಂದರೆ ನವಾಜ್. ಅವರೇ ಆ ಪಕ್ಷದ ಸರ್ವೋಚ್ಚ ನಾಯಕ. 3 ಬಾರಿ PM ಕೂಡ ಆಗಿದ್ದ Nawaz Sharif ಮೊನ್ನೆ ಮೊನ್ನೆ ತನಕ ಸೇನೆಗೆ ಹೆದರುಕೊಂಡು ಲಂಡನ್ನಲ್ಲಿ ಕತ್ಕೂತ್ಕೊಂಡಿದ್ರು, ಹುಷಾರಿಲ್ಲ ಅಂತ ಹೇಳಿ. ಹೋದವರು ಬಂದೇ ಇರಲಿಲ್ಲ. ಈ ಹಿಂದೆ Pakistan ದಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡಿದ್ದು ಕೂಡ ಇದೇ ಪ್ರಧಾನಿ. ಹೀಗಾಗಿ ಇವ್ರ ಮೇಲೆ Pakistan ಜನಕ್ಕೆ ಒಂದು ಮಟ್ಟಿಗೆ ಅಭಿಮಾನ ಇದೆ. ಆದರೆ ಬ್ರಹ್ಮಾಂಡ ಭ್ರಷ್ಟಾಚಾರಿ, Pakistan ಸಂಪತ್ತನ್ನು ಲೂಟಿ ಹೊಡೆದು ಹೊರಗೆ ತಗೊಂಡೋಗಿಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇವ್ರ ಮೇಲಿದೆ. ಇಷ್ಟಾದರೂ ಇವ್ರನ್ನೇ ಈಗ ಸೇನೆ ಬಹುತೇಕ ಆಯ್ಕೆ ಮಾಡಿಕೊಂಡಿದೆ ಮತ್ತೊಮ್ಮೆ. ಹಾಗಾಗಿ ಮತ್ತೊಮ್ಮೆ ಅವ್ರನ್ನ ನವಾಜ್ ಶರೀಫ್ರ ಹಿಂಭಾಗವನ್ನು ಎತ್ತಿ ಎತ್ತಿ ಹಾರಿಸ್ತಾ ಇದೆ ಮೇಲಕ್ಕೆ, Nawaz Sharif Nawaz Sharif ಅಂತ ಹೇಳಿ ಸೇನೆ. ಹಾಗಂತ ಹಿಸ್ಟ್ರಿಯನ್ನು ಅಳಿಸೋಗ್ಬಿಡುತ್ತಾ? ಇಲ್ಲ. ಇದೇ Nawaz Sharif Imran Khan ಥರನೇ ಇಂಡಿಪೆಂಡೆಂಟ್ PM ಆಗ್ತೀನಿ ಅಂತ ಹೊರಟಾಗ ಇವ್ರನ್ನ ಕೆಳಗಿಳಿಸಿದ್ದೇ ಸೇನೆಯವರು. ಜನರಲ್ ಪರ್ವೇಜ್ ಮುಷರಫ್ ಇವ್ರನ್ನ ಒದ್ದು ಒಳಗೆ ಹಾಕಿದ್ರು, ನವಾಜ್ ಶರೀಫ್ರನ್ನ ಜೈಲಿಗೆ ಹಾಕಿದ್ರು, ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡಿ ಅಧಿಕಾರವನ್ನು ಕಿತ್ಕೊಂಡಿದ್ರು. ಈತ ಅಮೆರಿಕ ಪರ ಅಂತ ಹೇಳಿ ಪಾಕ್ನ ಮೂಲಭೂತವಾದಿಗಳು ಇವ್ರ ವಿರುದ್ಧ ಸಾಕಷ್ಟು ಕೆಲಸ ಮಾಡಿದ್ರು. ಆದರೆ ಈಗ Imran Khan ಸೇನೆಯ ಕಂಟ್ರೋಲ್ ಮೀರಿ ಬ್ರಹ್ಮರಾಕ್ಷಸನಾಗಿ Pakistan ದಲ್ಲಿ ಬೆಳೆದಿರೋದ್ರಿಂದ, ಸೇನೆಗೆ ಟಕ್ಕರ್ ಕೊಡೋ ಮಟ್ಟಿಗೆ ಜನಬೆಂಬಲವನ್ನು ಗಳಿಸಿರೋದ್ರಿಂದ, ಅದನ್ನು ತಣ್ಣಗೆ ಮಾಡೋಕ್ಕೆ, ಜನರ ಆಕ್ರೋಶಕ್ಕೆ ಮುಲಾಮಚ್ಚಕ್ಕೆ Pakistan ಸೇನೆಗೀಗ ಮತ್ತೆ ನವಾಜ್ ಶರೀಫೇ ಅನಿವಾರ್ಯ ಆಗಿದ್ದಾರೆ. ಇನ್ನೊಂದು ಫ್ಯಾಕ್ಟರ್ ಅಂದರೆ Pakistan ಸೇನೆ ಬಳಿ ಅಷ್ಟೊಂದು ದುಡ್ಡಿಲ್ಲ, ಚೀನಾದವರು ದುಡ್ಡು ಕೊಡ್ತಾ ಇಲ್ಲ, ಚೀನಾ ಹೂಡಿಕೆಗಳಿಗೆ ಸರಿಯಾಗಿ ಭದ್ರತೆ ಕೊಡ್ತಿಲ್ಲ ಅನ್ನೋ ಕಾರಣಕ್ಕೆ Pakistan ಕ್ಕೆ ಚೀನಾದ ಹಣ ಕೂಡ ಕಮ್ಮಿ ಆಗಿದೆ. ಅಮೆರಿಕದವರು ದುಡ್ಡು ಕೊಡೋದು ಬಿಟ್ಟು ತುಂಬ ಟೈಮ್ ಆಗಿದೆ. ಚೀನಾದ ಅಣ್ವಸ್ತ್ರಗಳು ಪಾಕ್ ಸೇನೆಗೆ ಅಷ್ಟೊಂದು ಆಗ ಬರ್ತಾ ಇಲ್ಲ, ಮಜಾ ಬರ್ತಾ ಇಲ್ಲ. ಪುಕ್ಸಟೆ ಅಮೆರಿಕ ಕೊಡ್ತಾ ಇದ್ದ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಯೂಸ್ ಮಾಡಿ ಮಾಡಿ ಚೈನಾ ಮೇಡ ಅನ್ನೋ ರೀತಿ Pakistan ಸೇನೆಗೆ ಅಲರ್ಜಿ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಚೀನಾ ರಡಾರ್ಗಳನ್ನು ನಂಬಿ ಇರಾನ್ನಿಂದ ದಾಳಿ ಮಾಡಿಸ್ಕೊಂಡು ಹೊಡೆಸ್ಕೊಂಡು Pakistan ಸೇನೆ ಜಗತ್ತಿನ ಮುಂದೆ ಬೆತ್ತಲಾಗಿತ್ತು. ಹೀಗಾಗಿ ಇವರಿಗೆ ಅಮೆರಿಕ ಶಸ್ತ್ರಾಸ್ತ್ರ ಬೇಕು, ಅಮೆರಿಕದ ಸ್ನೇಹ ಬೇಕು, ಮತ್ತು ಅಮೆರಿಕದ ಡಾಲರ್ಸ್ ಬೇಕು. ಈ ಎಲ್ಲ ಕಾರಣದಿಂದ ಮತ್ತೆ Nawaz Sharif ಅನ್ನೋ ಮುಖ Pakistan ಸೇನೆಗೆ ಬೇಕು. ಅಮೆರಿಕ ಕೂಡ ಹೇಗಾದರೂ ಮಾಡಿ ನವಾಜ್ ಶರೀಫ್ರನ್ನ ಮತ್ತೆ ತಂದು ಕೂರಿಸೋಣ ಅಂತ ಸ್ಕೀಮ್ ಹಾಕಿದೆ. ಆದ ಕಾರಣ ಮಿಡಲ್ ಈಸ್ಟ್ನಲ್ಲಿ ಸಂಘರ್ಷ ಜಾಸ್ತಿ. ಇಮ್ರಾನ್ ಖಾನ್ಗೂ ಅಮೆರಿಕಾಗೂ ಆಗ ಬರಲ್ಲ. ಅಮೆರಿಕಕ್ಕೆ ಬೈಕೊಂಡೇ ಇದ್ರು Imran Khan ಎಷ್ಟು ವರ್ಷ ಕೂಡ. ಚೀನಾ ಪರ ಇದ್ದರು, ಟರ್ಕಿ ಪರ ಇದ್ದರು, ಅಮೆರಿಕ ಕಂಡ್ರೆ ಆಗ್ತಿರಲಿಲ್ಲ ಇಮ್ರಾನ್ ಖಾನ್ಗೆ. ಹಾಗಾಗಿ Nawaz Sharif ಬೇಕು, ಸೀಸನ್ಡ್ ಪೊಲಿಟಿಷಿಯನ್, ಎಲ್ಲರ ಜೊತೆ ಚೆನ್ನಾಗಿ ಮ್ಯಾನೇಜ್ ಮಾಡೋಕ್ಕೆ ಬರುತ್ತೆ, ಅಮೆರಿಕ ಜೊತೆ ಫ್ರೆಂಡ್ಲಿನೆಸ್ ಇದೆ. UKನಲ್ಲಿ ಮೊನ್ನೆ ಮೊನ್ನೆ ತನಕ ವಾಸ ಮಾಡಿದವರು, UK ಯಾರು ಅಮೆರಿಕದ ಹೆಂಡತಿ. ಅವರು ಹೇಳೋ ಪ್ರಕಾರ UK ಮತ್ತು ಅಮೆರಿಕ ಹೇಳೋ ಪ್ರಕಾರ ಅವ್ರ ರಿಲೇಷನ್ಶಿಪ್ ಮ್ಯಾರೇಜ್ ಥರ ಅಂತೆ, ಮದುವೆ ಥರ ಅಂತೆ ಅವ್ರದ್ದು, ಅವರೇ ಹೇಳ್ಕೊಳ್ತಾರೆ. ಸೊ ಇಂಥ UK Nawaz ಶರೀಫಿಗೆ ಮೊನ್ನೆ ಮೊನ್ನೆ ತನಕ Imran Khan ಕಾಟದಿಂದ ಬಚಾವಾಗಲಿಕ್ಕೆ ಆಶ್ರಯ ಕೊಟ್ಟಿತ್ತು. ಸೊ Nawaz Sharif ರನ್ನ ಮ್ಯಾನೇಜ್ ಮಾಡೋದು ಈಸಿ ಅನ್ನೋ ಲೆಕ್ಕಾಚಾರ ಅಮೆರಿಕಾಗೂ ಕೂಡ ಇದೆ. ಒಂದು ಕಡೆ ಇರಾನ್ ಅಮೆರಿಕ ವಿರುದ್ಧ ಜೋರಾಗಿ ಬುಸುಗುಡ್ತಾ ಇದೆ. ಚೀನಾ ಕೂಡ ಆಟ ಮಿತಿ ಮೀರ್ತಾ ಇದೆ. ಅಫ್ಘಾನಿಸ್ತಾನದಲ್ಲಿ ಚೀನಾ ಕಂಟ್ರೋಲ್ ಜಾಸ್ತಿ ಆಗ್ತಾ ಇದೆ. ಅಮೆರಿಕ ಅಫ್ಘಾನಿಸ್ತಾನದಿಂದ ಹೊಡೆತ ತಿನ್ಕೊಂಡು ಎಕ್ಸಿಟ್ ಆಗಿದೆ. ಸೊ ಆ ಜಾಗಕ್ಕೆ ಹಣ ಕೊಟ್ಟರೆ ಸಿಗೋ ಏಕೈಕ ಸೇವಕ ಅಂದರೆ Pakistan, ಅದೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ಆ ಭಾಗದಲ್ಲಿ. ಸೊ ಎಲ್ಲ ಕಾರಣಗಳಿಂದ ಮತ್ತೆ Pakistan ಅನ್ನೋ ಹಳೇ ಗುಲಾಮನ ನೆನಪಾಗಿದೆ ಅಮೆರಿಕಾಗೆ. ಹೀಗಾಗಿನೇ ದೇಶ ಭ್ರಷ್ಟರಾಗಿ ಅಲಿತಾ ಇದ್ದ Nawaz Sharif ರನ್ನ ಪಾಕ್ ಸೇನೆಯಿಂದಲೂ ಏನೂ ಸಮಸ್ಯೆ ಆಗದಂತೆ, ಯಾವ ಪಾಕ್ ಸೇನೆ ಓಡಿಸಿತ್ತೋ ಆ ಪಾಕ್ ಸೇನೆಯಿಂದಲೂ ಏನೂ ಸಮಸ್ಯೆ ಆಗದಂತೆ ನೋಡಿಕೊಂಡು ವಾಪಸ್ Pakistan ದಲ್ಲಿ ತಂದು ಕೂರಿಸಿ ಅವರ ಪರ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇದೆ. ಮೊನ್ನೆ ಮೊನ್ನೆ Nawaz Sharif ರ ಪುತ್ರಿ ಮರಿಯಂ ನವಾಜ್ ಇದನ್ನು ಖುದ್ದು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ನಾವು ಯಾರಿಗೆ ಬೇಡವಾಗಿದ್ವೋ ಅವರೇ ಈಗ ನಮ್ಮನ್ನು ವಾಪಸ್ ಕರೆಸ್ಕೊಂಡಿದ್ದಾರೆ ಅಂತ Nawaz Sharif ಪುತ್ರಿ ಮರಿಯಂ ಹೇಳಿದ್ದಾರೆ. ಈ ಮೂಲಕ ನವಾಜ್ರ ಬೆನ್ನಿಗೆ ಪಾಕ್ ಸೇನೆ ಅಮೆರಿಕ ನಿಂತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕಳೆದ ಬಾರಿ ಇವರು ಗೆದ್ದಿದ್ದು 64 ಸೀಟ್ ಮಾತ್ರ. ಈಗ ಇವರ ಪಕ್ಷಕ್ಕೆ ಅಧಿಕಾರ ಸಿಕ್ಕರೂ ಸಿಗಬಹುದು, ಸಿಗೋ ರೀತಿ ಸೇನೆ ಮತ್ತು ಅಮೆರಿಕ ನೋಡ್ಕೊಳ್ಬಹುದು ಅನ್ನೋ ವಾತಾವರಣ ಇದೆ. ಅದನ್ನು ಬಿಟ್ಟರೆ Pakistan ಎಲೆಕ್ಷನ್ನಲ್ಲಿ ಅವಾಮಿ ನ್ಯಾಷನಲ್ ಪಾರ್ಟಿ ಅಂತ ಇದೆ. ಇದು ಪಶ್ತೂನಿ ನ್ಯಾಷನಲಿಸ್ಟ್ ಪಾರ್ಟಿ, ಖೈಬರ್ ಪಖ್ತೂನ್ಖ್ವಾ ಭಾಗದಲ್ಲಿ ಆಕ್ಟಿವ್ ಇದೆ. Imran Khan ಪಕ್ಷಕ್ಕೆ ಪ್ರತಿಸ್ಪರ್ಧಿಯಾಗೋಕೆ ಈ ಪಕ್ಷ ಟ್ರೈ ಮಾಡ್ತಿದೆ. ಸೆಂಟರ್ ಲೆಫ್ಟ್ ಐಡಿಯಾಲಜಿ ಹೊಂದಿದೆ. ಅಸ್ಫಾನ್ ಜಾರ್ ವಾಲಿ ಖಾನ್ ಇದರ ನೇತೃತ್ವ ತಗೊಂಡಿದ್ದಾರೆ. ಅದನ್ನು ಬಿಟ್ಟರೆ ಮುತ್ತಹಿದಾ ಕ್ವಾಮಿ ಮೂವ್ಮೆಂಟ್ Pakistan MQMP ಇದೆ. Karachi ಯಲ್ಲಿ ಭದ್ರ ನೆಲೆ ಹೊಂದಿದೆ. ಬಟ್ ಸ್ವಂತವಾಗಿ ಅಧಿಕಾರಕ್ಕೆ ಬರೋ ತಾಕತ್ತಿಲ್ಲ. ಕಳೆದ ಸಲ 6 ಸೀಟ್ ಗೆದ್ದಿದ್ರು. ಏನೋ ಜಮಾತ್ ಎ ಇಸ್ಲಾಮಿ ಅನ್ನೋ ಪಾರ್ಟಿ ಕೂಡ ಇದೆ, ಮೂಲಭೂತವಾದಿಗಳ ಪಕ್ಷ. ಹಾಗೆ ಸಿರಾಜುಲ್ ಹಕ್ ಅನ್ನೋ ವ್ಯಕ್ತಿ ಇದನ್ನು ಲೀಡ್ ಮಾಡ್ತಿದ್ದಾರೆ. Pakistan ದ ಅತ್ಯಂತ ಹಳೆಯ ಪಾರ್ಟಿಗಳಲ್ಲಿ ಇದು ಒಂದು. 1941ರಲ್ಲೇ ಸ್ಥಾಪನೆಯಾಗಿತ್ತು. ಅಬು ಅಲಾ ಮೌದುದಿ ಇದನ್ನು ಕಟ್ಟಿದ್ರು. ಕಳೆದ ಬಾರಿ ಇವ್ರ ಪಕ್ಷ 12 ಸೀಟ್ ಗೆದ್ದಿತ್ತು. ಇನ್ನು ಜಮಾತೆ ಉಲೇಮಾ ಇಸ್ಲಾಂ JUIF ಅಂತ ಇನ್ನೊಂದು ಪಾರ್ಟಿ ಇದೆ. ಇದು ಕೂಡ ಮೂಲಭೂತವಾದಿ ಪಾರ್ಟಿ. ಕಳೆದ ಸಲ 12 ಸೀಟ್ ಗೆದ್ದಿದ್ರು. ಅದಾದಮೇಲೆ ಎಡಪಂಥೀಯ ಪಾರ್ಟಿ ಇನ್ನೊಂದು HKP ಅಂತ ಇದೆ, ಹಕೂಕ್ ಎ ಖಲ್ಕ್ ಪಾರ್ಟಿ ಅಂತ, ಇದು ಹೊಸ ಪಾರ್ಟಿ. ಹಾಗೆ ಇಸ್ತಖಾಮ್ ಎ Pakistan ಅನ್ನೋ ಒಂದು ಪಾರ್ಟಿ ಇದೆ, IPP ಅಂತ, ಇದು ಕೂಡ ಹೊಸ ಪಾರ್ಟಿ. ಇದು ಸೆಂಟರ್ ಐಡಿಯಾಲಜಿಯನ್ನು ಹೊಂದಿರೋದಾಗಿ ಗುರುತಿಸ್ಕೊಳ್ಳುತ್ತೆ. ಒಟ್ಟಿನಲ್ಲಿ ಇವರೆಲ್ಲ ಈಗ ಸೈಡ್ ಆ್ಯಕ್ಟರ್ಗಳಾದರೆ Nawaz Sharif ಮೇನ್ ಆ್ಯಕ್ಟರ್ ಆಗಿ ಕಾಣಿಸ್ತಾ ಇದ್ದಾರೆ. ಇದು ಹೆಂಗಿದೆ ಅಂದರೆ, ರಜನಿಕಾಂತ್ ಅವರು ಕಾಲೇಜ್ ಹುಡುಗನ ಕ್ಯಾರೆಕ್ಟರ್ಲು ಬೇಕಾದ್ರೆ ಕಾಣಿಸ್ಕೊಳ್ತಾರಲ್ಲ ಅವಾಗವಾಗ, ಆ ಥರ ಇದೆ Pakistan ದ ಈ ತೊಗಲುಗೊಂಬೆ ಆಟದಲ್ಲಿ Nawaz Sharif ಈಗ ಮತ್ತೆ ಕಾಲೇಜ್ ಹುಡುಗನ ಥರ ಲವಲವಿಕೆಯಿಂದ ಓಡಾಡೋಕೆ ಶುರು ಮಾಡಿದ್ದಾರೆ. ಸೇನೆ ಕೃಪಕಟಾಕ್ಷ, ಅಮೆರಿಕದ ಬೆಂಬಲ ಇದೆಲ್ಲ ಇರೋದ್ರಿಂದ Imran Khan ಪರ ಇರೋ ರಿಯಲ್ ಅಲೆಯನ್ನ ಸಪ್ರೆಸ್ ಮಾಡಿದ್ರೆ ಇವ್ರು PM ಆಗ್ತಾರೆ. ಈಗ ಭಾರತದ ಮೇಲಾಗೋ ಪರಿಣಾಮ, ನಾವು Pakistan ದಿಂದ ಜಾಸ್ತಿ ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಯಾರು ಬಂದರೂ Pakistan ಸೇನೆನೇ ಅಲ್ಲಿ ಸುಪ್ರೀಂ ಕಮಾಂಡರ್. ಆದರೆ ಆಡಳಿತ ವಿಚಾರದಲ್ಲಿ Nawaz Sharif ಭಾರತದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದೋ ಪ್ರಯತ್ನವನ್ನು ಮೊದಲಿಂದಲೂ ಮಾಡಿದ್ದಾರೆ. ಅವರು ಬಂದರೆ ಭಾರತಕ್ಕೂ ಒಂದು ಮಟ್ಟಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಪರಿಸ್ಥಿತಿಗಳನ್ನು ಮ್ಯಾನೇಜ್ ಮಾಡೋದ್ರಲ್ಲಿ ಉಳಿದವರೆಲ್ಲರಿಗೂ ಕಂಪೇರ್ ಮಾಡಿದ್ರೆ Nawaz Sharif ಬೆಟರ್. ಆ Imran Khan ಗೆದ್ದರೆ Pakistan ದಲ್ಲಿ ಡೆಮಾಕ್ರಸಿ ಇದೆ ಅಂತ ಸಾಬೀತಾಗ್ಬೋದು. ಆದರೆ ಆತ ಭಯಂಕರ ಭಾರತ ವಿರೋಧಿ.
ಮುಂಚೆ ಪಾಲಿಟಿಕ್ಸಲ್ಲಿ ಕೆಲಸ ಇಲ್ದಿದ್ದಾಗ ಕಾಮೆಂಟೇಟರ್ ಆಗಿ ಬಂದು ಇಲ್ಲಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಹೋಗ್ತಾನೇ ಇದ್ರು. ಭಾಳ ಇಲ್ಲಿ ಇಂಟರ್ವ್ಯೂ ಕೊಟ್ಕೊಂಡು, ಟಿವಿಗಳಿಗೆ ಮಾತಾಡಿಕೊಂಡು, ಸಿಕ್ಕಾಪಟ್ಟೆ ಶೋಕಿ ಮಾಡಿಕೊಂಡು Imran Khan ಓಡಾಡ್ತಿದ್ರು. ಇಲ್ಲಿ ದುಡಿದ್ರು. ಅಲ್ಲಿ ಹೋಗಿ ಪಾಲಿಟಿಕ್ಸ್ ಶುರು ಮಾಡಿದ್ಮೇಲೆ ಭಾರತ ವಿರೋಧಿ ಕೆಲಸ ಮಾಡೋದೇ ಇವ್ರ ಜೀವನ ಆಗಿ ಹೋಗಿದೆ. ಕಾಶ್ಮೀರದಲ್ಲಿ 370 ತೆಗೆದಿದ್ದಕ್ಕೆ ಬಾಯನ್ನು ಊರಗಲ ಹರ್ಕೊಂಡು ಹೋಗಿದ್ರು Imran Khan. ಜೊತೆಗೆ ಭಾರತದಿಂದ ಎಲ್ಲ ರೀತಿಯ ವ್ಯಾಪಾರ ಬಂದ್ ಅಂತ ಹೇಳಿದ್ರು. ನಮಗೇನು ಎಕ್ಸ್ಪೋರ್ಟ್ ಮಾಡೋದೇ ಬೇಡ ಭಾರತ ಅಂತ. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, Pakistan ದಲ್ಲಿ ಹಣದುಬ್ಬರ ಮತ್ತು ಆಹಾರ ಬೆಲೆ ಏರಿಕೆ ಕಾರಣ ಆಯಿತು. ಆದರೂ ಕೂಡ Imran Khan ಕೇರ್ ಮಾಡಲಿಲ್ಲ, ಅಷ್ಟು ಭಾರತ ವಿರೋಧಿ. ಆದರೆ Nawaz Sharif ಪದೇ ಪದೇ ಭಾರತವನ್ನು ಹೊಗಳ್ತಾನೆ ಇರ್ತಾರೆ, ಇವಾಗಲೂ ಕೂಡ ಹೊಗಳ್ತಾ ಇದ್ದಾರೆ. ನಾವು ಭಾರತದೊಂದಿಗೆ ಉತ್ತಮ ಸಂಬಂಧ ಹೊಂತೀವಿ ಅಂತ ಭಾರತವನ್ನು ಗುಣಗಾನ ಮಾಡಿದ್ದಾರೆ. ಈ ಹಿಂದೆ ವಾಜಪೇಯಿ ಅವರ ಟೈಮ್ನಲ್ಲೂ ಕೂಡ ಅಷ್ಟೇ, Nawaz Sharif ಮತ್ತು ವಾಜಪೇಯಿ ಸಂಬಂಧ ಸುಧಾರಿಸೋಕೆ ಇಬ್ಬರು ಬಹಳ ಪ್ರಯತ್ನ ಪಟ್ಟಿದ್ರು. ಹೀಗಾಗಿ ಎಲ್ಲ ಆಸ್ಪೆಕ್ಟ್ಸಲ್ಲಿ, ಎಲ್ಲ ಅಂಶಗಳಲ್ಲಿ ನೋಡಿದಾಗ ಯಾರು ಬಂದರೂ ಒಂದೇ, ಆದರೆ ನವಾಜ್ ಬಂದರೆ ಪರವಾಗಿಲ್ಲ ನಮಗೆ ಅನ್ನೋ ವಾತಾವರಣ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.